ಲಕ್ಷ್ಮಕ್ಕ. ಹಲೋ ಲಕ್ಷ್ಮಕ್ಕ.
ಏನ್ ಭೂಮಿ, ಫೋನೇ ಮಾಡಲ್ಲ ನೀನು? ಅಂಗಡಿಲಿ ಖಾಲಿ ಇದ್ದೆ, ಅದಕ್ಕೆ ಫೋನ್ ಮಾಡ್ದೆ. ಊಟ ಮಾಡ್ದಾ?
ಹಾ ಅಕ್ಕ.
ಯಾಕ್ ಭೂಮಿ, ಧ್ವನಿ ಒಂಥರ ಇದೆ, ಏನಾಯ್ತು?
ಏನಿಲ್ವಲ್ಲಕ್ಕ.
ನೀನ್ ಹೂ ಗುಟ್ಟೋದ್ರಲ್ಲೇ ಏನೋ ಆಗಿದೆ ಅಂತ ನನಗ್ ಗೊತ್ತಾಗ್ತಾ ಇದೆ. ಅದೇನು ಅಂತ ಹೇಳ್ಬಾರ್ದಾ?
ತಂದೆ ಹಂಗಲ್ಲಿರೋ ಹೆಣ್ಣಿಗೂ ಬೇರೆಯವ್ರ ಹಂಗಲ್ಲಿರೋ ಹೆಣ್ಣಿಗೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ ಅಕ್ಕ? ತಾನು ಹೊಟ್ಟೆ ಹಸ್ಕೊಂಡಿದ್ರು ಮಕ್ಕಳು ಹೊಟ್ಟೆ ತುಂಬಿಸೋ ತಾಯಿಗೂ, ಇನ್ನೊಬ್ರು ಹಸುವಿನ ಬಗ್ಗೆ ಯೋಚನೆ ಮಾಡದೇ ಇರೋ ಹೆಣ್ಣಿಗೂ ಅದ್ ಎಂತ ವ್ಯತ್ಯಾಸ ಇದೆ ಅಲ್ವಾ ಅಕ್ಕ?
ಊಟ ಮಾಡಿಲ್ವಾ?
ಇಲ್ಲ ಅಕ್ಕ.
ಏನಾಯ್ತು?
ಏನಿಲ್ಲ ಬಿಡಕ್ಕ. ಮೊದ್ಲು ನೀನ್ ಯಾಕೆ ಫೋನ್ ಮಾಡ್ದೆ ಅದನ್ನ ಹೇಳು.
ಅದನ್ ಬಿಡು, ಮೊದ್ಲು ಏನಾಯ್ತು ಅಂತ ಹೇಳು. ಇಲ್ಲಾಂದ್ರೆ ಈಗ್ಲೇ ಹೋಗಿ ಸಾಹೇಬ್ರಿಗೆ ಹೇಳ್ತೀನಿ.
ಅಯ್ಯೋ ಅಕ್ಕ, ಅಂತ ತಪ್ಪು ಮಾತ್ರ ಮಾಡ್ಬೇಡ. ಈಗಾಗ್ಲೇ ಮನೇಲಿ ಮನಿ ಮುರ್ಕಿ ಅನ್ನೋ ಪಟ್ಟ ಹೊತ್ಕೊಂಡಿದ್ದೀನಿ.
ಮತ್ತೆ ಏನಾಯ್ತು ಅಂತ ಹೇಳು ಭೂಮಿ.
ತುಂಬಾ ಹಶ್ವಾಗ್ತಿತ್ತು, ಊಟ ಮಾಡೋಣ ಅಂತ ತಟ್ಟೆಗೆ ಊಟ ಬಡ್ಸ್ಕೊಂಡೆ. ಆದ್ರೆ ಅಜ್ಜಿ ಬಂದು ಏನೇನೋ ಬೈದು ತಿನ್ನೋ ತಟ್ಟೆನ ಕೆಳಗಿಡಂಗ್ ಮಾಡ್ಬಿಟ್ರು ಅಕ್ಕ. ಅದ್ ಎಂತ ಹಣೆ ಬರ ಅನ್ಸ್ಬಿಡ್ತು ನನ್ಗೆ.
ಆ ಹಣೆ ಬರಹನ ಬರ್ಕೊಂಡಿದ್ದು ನೀನೇ ಅಲ್ವಾ ಭೂಮಿ? ಟೀ ಬಂದ್ ತಿನ್ಕೊಂಡಿದ್ರು ಖುಷಿಯಾಗಿದ್ವಿ. ಈಗ ಬಗೆ ಬಗೆ ತಿಂಡಿ, ಹಣ್ಣು, ಊಟ ಏನೇ ಇದ್ರೂ ತಿನ್ನಕ್ಕಾಗ್ತಿಲ್ಲ ಅಲ್ವಾ ಭೂಮಿ? ನೋಡು ಭೂಮಿ, ಮದ್ವೆ ನಾಟಕ ಆಗಿರ್ಬೋದು, ಆದ್ರೆ ನೀನ್ ಅನುಭವಿಸ್ತಿರೋ ನೋವು ನಾಟಕ ಅಲ್ಲ. ಬಿಟ್ಟೋಗೋ ಸಂಬಂಧನ ನಂಬ್ಕೊಂಡು ಅಲ್ಲಿ ನೋವು ಪಡೋದಕ್ಕಿಂತ ಆ ಸಂಬಂಧನೇ ಬಿಟ್ಬಾ, ಎಲ್ಲ ಸರಿ ಹೋಗುತ್ತೆ.
ಬಾಯಿನ ತಾಯಿಯಾಗಿ ನೋಡ್ಕೊ ಅಂತ ನಮ್ಮಪ್ಪ ಹೇಳಿದ್ದಾರೆ. ಮಾತ್ ಕೊಟ್ಟು ಈಡೇರ್ಸೋರು ಅದೆಷ್ಟೋ ಜನ ಇರ್ತಾರೆ. ಮಾತಾಡಿದ್ರೆ ಸಾಕು, ಆ ಮಾತಿನ ಮೇಲೆ ನಿಲ್ಲೋನೇ ಮನುಷ್ಯ ಅಂತ ನನ್ನ ಅಪ್ಪ ಹೇಳಿದ್ದಾರೆ. ಅರ್ಧದಲ್ಲೇ ಸಾಹೇಬ್ರಿಗೆ ಮೋಸ ಮಾಡ್ಬಾರದು. ಈ ಸಂಬಂಧನ ಮುರ್ಕೊಳ್ಳೋದು ಹೇಗಕ್ಕ? ಅತ್ತೆ.
ನಿನ್ನ ಜೊತೆ ನನ್ನ ಕತೆ.